ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು ಮುತ್ತಿನಂಥ ಮಾತು ಚಾನಲಿಂದ. ನಾವು ಪ್ರಯಾಗರಾಜಕ್ಕೆ ಪ್ರಯಾಣ ಮಾಡಿದ ಮೊದಲ ವಿಡಿಯೋನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ನಾವು ಬೆಂಗಳೂರು ಕೆಂಪೇಗೌಡ ಏರ್ಪೋರ್ಟಿಂದ ದೆಹಲಿಗೆ ಪ್ರಯಾಣ ಮಾಡಿದೆವು. ಕಾರಣ ಬೇರೆ ಎಲ್ಲಿಂದನೂ ನಮಗೆ ಏರ್ ಟಿಕೆಟ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ಮತ್ತು ಫ್ಲೈಟಲ್ಲಿ ಕೂತ್ಕೊಂಡು ಕೂಡಲೇ ನಮಗೆ ಬ್ರೇಕ್ಫಾಸ್ಟ್ಗೆ ಉಪ್ಮಾ, ಕಾಫಿ ಮತ್ತು ಸ್ಯಾಂಡ್ವಿಚಸ್ ಎಲ್ಲ ಇತ್ತು. ನಾವು ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ, ಹಾಗಾಗಿ ಬ್ರೇಕ್ಫಾಸ್ಟ್ ಸಿಕ್ತು. ಯಾಕಂದರೆ ಅರ್ಲಿ ಮಾರ್ನಿಂಗು ಫ್ಲೈಟ್ ಇದ್ದಿದ್ದರಿಂದ ಎಲ್ಲ ಕಡೆಯಿಂದ ಟಿಕೆಟ್ಸು ತುಂಬ ಕಾಸ್ಟ್ಲಿ ಆಗ್ತಾಯಿತ್ತು ನಮಗೆ. ಆಮೇಲೆ ಟಿಕೆಟ್ ಸಿಗದೇ ಇರೋ ಕಾರಣ ಡೆಲ್ಲಿಗೆ ಹೋಗಿ ಡೆಲ್ಲಿಯಿಂದ ಬೈ ರೋಡ್ ನಾವು ಪ್ರಯಾಗ್ರಾಜಕ್ಕೆ ಹೊರಟಿದ್ದೀವಿ. ಇಲ್ಲಿ ನೋಡ್ಬೋದು, ಬೆಳಗಿನ ಉಪಹಾರ ಅಂತ ಹೇಳ್ಬಿಟ್ಟು ಉಪ್ಮಾ ಕೊಟ್ಟಿದ್ದರು. ಅದು ರೆಡಿ ಫುಡ್ ಆ್ಯಕ್ಚುಲಿ. ನನ್ನ ಫ್ರೆಂಡ್ಸು ನಾವೆಲ್ಲ ಎಂಜಾಯ್ ಮಾಡ್ತಾಯಿದ್ದೀವಿ ಫ್ಲೈಟಲ್ಲಿ. ಸ್ಯಾಂಡ್ವಿಚ್ ಕೂಡ ಕೊಟ್ಟಿದ್ದರು, ನೋಡ್ಬೋದು ನೀವು. ಮತ್ತು ಫ್ಲೈಟು ಟೇಕ್ ಆಫ್ ಆಗಬೇಕಾದ್ರೆ ಎಷ್ಟೊಂದು ಫ್ಲೈಟ್ಸಲ್ಲಿ ನಿಂತಿತ್ತು, ಅದನ್ನು ಸ್ವಲ್ಪ ನಾನು ವೀಡಿಯೋ ಮಾಡಿಕೊಂಡೆ. ಒಂದು ಟೇಕ್ ಆಫ್ ಆಗ್ತಾ ಇರೋದನ್ನು ನೋಡ್ಬೋದು ಫ್ಲೈಟ್ ನೀವು. ತುಂಬ ಚೆನ್ನಾಗಿತ್ತು ಪ್ರಯಾಣ. ಪ್ರಯಾಗ್ರಾಜದ್ದು ಒಂದು ವೀಡಿಯೋ ಮಾಡಬೇಕು ಅಂತಂದ್ಬಿಟ್ಟು ನಾನು ಮನಸ್ಸಲ್ಲಿ ತುಂಬ ಇತ್ತು. ಪೂರ್ತಿ ಏನು ನಾನು ಕವರ್ ಮಾಡೋಕ್ಕಾಗಲಿಲ್ಲ, ಆದ್ರೂ ಆದಷ್ಟು ಮಾಡಿದ್ದೇನೆ ವೀಕ್ಷಕರೇ ನಿಮ್ಮ ತನಕ ತಲುಪಿಸಲಿಕ್ಕೆ. ಇದೊಂದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಹಿರಿಯರ ಆಶೀರ್ವಾದನೋ ಅಥವಾ ನಾವು ಪಡೆದಿರ್ತಕ್ಕಂಥ ಪುಣ್ಯನೋ ದೇವರ ಆಶೀರ್ವಾದನೋ ಏನಂತ ಗೊತ್ತಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವಿದು ಪ್ರಯಾಣ ಬೆಳೆಸಿದ್ದು. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ನಾವು ಹೋಗಿ ಬರಲೇಬೇಕು ಅನ್ನೋ ಒಂದು ಮಹದಾಸೆಯಿಂದ ಹೊರಟಿದ್ದು. ಆಗ ಅದಕ್ಕೆ ತಕ್ಕ ಹಾಗೆ ಎಲ್ಲ ರೀತಿಯ ಅನುಕೂಲಗಳು ನಮಗೆ ಆಗ್ತಾ ಹೋಯಿತು. ತುಂಬ ಕಷ್ಟನೇ ಆಯಿತು ಅಂತ ಅನ್ಬೋದು, ಇಲ್ಲ ಅಂತಿಲ್ಲ. ಆದರೆ ಹೋಗ್ಬೇಕಾದ್ರೆ ನಮಗೆ ಜರ್ನಿನಲ್ಲಿ ಯಾವುದೇ ರೀತಿ ದೇವ್ರ ದಯದಿಂದ ತೊಂದರೆ ಆಗಲಿಲ್ಲ. ನಾವು ಡೆಲ್ಲಿಲಿ ಲ್ಯಾಂಡ್ ಆದ್ವಿ ನೋಡಿ. ಡೆಲ್ಲಿಲಿ ಲ್ಯಾಂಡ್ ಆದ ಕೂಡಲೇ ನಾವು ಇಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಮುಂದಿನ ವೀಡಿಯೋದಲ್ಲಿ ಪ್ರಯಾಗ್ರಾಜ್ಗೆ ನಾವು ದೆಹಲಿಯಿಂದ ಹೇಗೆ ಹೋದೆವು ಅನ್ನೋದನ್ನು ತೋರಿಸ್ತೀನಿ ವೀಕ್ಷಕರೇ. ಸ್ವಲ್ಪ ಸ್ವಲ್ಪ ವೀಡಿಯೋನ ನಾನು ಮುಂದೆ ನಿಮಗೆ ತೋರಿಸ್ತಾ ಇರ್ತೇನೆ, ದಯವಿಟ್ಟು ವೀಕ್ಷಿಸಿ. ಧನ್ಯವಾದ.